ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ ಆರನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತೇನೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾರು ಕರ್ಮಫಲವನ್ನು ಅಪೇಕ್ಷಿಸದೆ, ಅಂದರೆ ಕೆಲಸ ಮಾಡಿಬಿಟ್ಟು ಅದರ ಫಲವನ್ನು ಅಪೇಕ್ಷಿಸದೆ ಯಾರು ಯೋಗ್ಯವಾದ ಕರ್ಮವನ್ನು ಮಾಡ್ತಾರೋ ಅವರು ಸನ್ಯಾಸಿ ಮತ್ತು ಯೋಗಿ ಆಗಿರ್ತಾರೆ. ಕೇವಲ ಅಗ್ನಿಯನ್ನು ತ್ಯಾಗ ಮಾಡ್ತಿದ್ರೆ ಮಾತ್ರ ಸನ್ಯಾಸಿ ಅಂತ ಅನ್ಕೊಂಬೇಡಿ. ಕೇವಲ ಕರ್ಮವನ್ನು ತ್ಯಾಗ ಮಾಡೋನು ಯೋಗಿ ಆಗಲ್ಲ. ಯಾರು ಕರ್ಮ ಫಲವನ್ನು ತ್ಯಾಗ ಮಾಡ್ತಾರೋ ಅವರು ಮಾತ್ರ ಸನ್ಯಾಸಿ ಅಥವಾ ಯೋಗಿ ಅಂತ ಕರೀತಾರೆ ಅಂತ ಹೇಳ್ತಾ ಈ ಶ್ಲೋಕವನ್ನು, ಆರನೇ ಅಧ್ಯಾಯದ ಎರಡನೇ ಶ್ಲೋಕವನ್ನು ಹೇಳ್ತಾನೆ. ಹೇಳ್ಕೊಡ್ತೀನಿ, ಹೇಳ್ತೀರಾ ಅಲ್ವಾ ಮಕ್ಕಳ? ಯಂ ಸನ್ಯಾಸಮಿತಿ ಪ್ರಾಹುಃ
ಯಂ ಸನ್ಯಾಸಮಿತಿ ಪ್ರಾಹುಃ
ಯೋಗಂ ತಂ ವಿದ್ಧಿ ಪಾಂಡವ
ಯೋಗಂ ತಂ ವಿದ್ಧಿ ಪಾಂಡವ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ಯೋಗೀ ಭವತಿ ಕಶ್ಚನ
ಯೋಗೀ ಭವತಿ ಕಶ್ಚನ.
ಯಂ ಸನ್ಯಾಸಮಿತಿ ಪ್ರಾಹುಃ
ಯಂ ಸನ್ಯಾಸಮಿತಿ ಪ್ರಾಹುಃ
ಯೋಗಂ ತಂ ವಿದ್ಧಿ ಪಾಂಡವ
ಯೋಗಂ ತಂ ವಿದ್ಧಿ ಪಾಂಡವ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ಯೋಗೀ ಭವತಿ ಕಶ್ಚನ
ಯೋಗೀ ಭವತಿ ಕಶ್ಚನ.
ಯಂ ಸನ್ಯಾಸಮಿತಿ ಪ್ರಾಹುಃ
ಯಂ ಸನ್ಯಾಸಮಿತಿ ಪ್ರಾಹುಃ
ಯೋಗಂ ತಂ ವಿದ್ಧಿ ಪಾಂಡವ
ಯೋಗಂ ತಂ ವಿದ್ಧಿ ಪಾಂಡವ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ನ ಹ್ಯ ಸನ್ಯಸ್ತ ಸಂಕಲ್ಪೋ
ಯೋಗೀ ಭವತಿ ಕಶ್ಚನ.
ಯೋಗೀ ಭವತಿ ಕಶ್ಚನ.
ಏನಪ್ಪ ಇದರ್ಥ ಅಂದರೆ, ಅರ್ಜುನ, ಯಾವುದನ್ನು ನೀನು ಸನ್ಯಾಸ ಅಂತ ಹೇಳ್ತಾ ಇರೋ ಅದನ್ನು ಯೋಗ ಅಂತ ತಿಳಿದುಕೋ. ಯಾಕೆಂದರೆ ಸಂಕಲ್ಪವನ್ನು ಸನ್ಯಾಸ ಮಾಡದ ಯಾರೂ ಯೋಗಿಗಳಲ್ಲಾಗುವುದಿಲ್ಲ. ಅಂದರೆ ನೀನು ಕರ್ಮಫಲವನ್ನು ಅಪೇಕ್ಷಿಸಬಾರ್ದು, ಕರ್ಮ ಮಾತ್ರ ಮಾಡಬೇಕು, ಅದರ ಫಲವನ್ನು ಅಪೇಕ್ಷಿಸಬಾರ್ದು. ಆ ಅಪೇಕ್ಷಿಸಿದ್ರೆ ಅವರು ಯೋಗಿ ಆಗೋದಿಲ್ಲ. ಇಲ್ಲಿ ಸನ್ಯಾಸ ಮತ್ತು ಯೋಗದ ಒಂದು ಸಮಾನವಾದ ಲಕ್ಷಣ ಏನಪ್ಪ ಅಂತಂದರೆ, ಸನ್ಯಾಸಿಯಾಗಿರ್ತಕ್ಕಂಥವನು ಕರ್ಮಗಳನ್ನು ಮತ್ತು ಅದ್ರ ಫಲಗಳನ್ನು ಬಿಟ್ಬಿಡ್ತಾನೆ. ಅವನು ಸುಮ್ಮನೆ ಕೆಲಸ ಮಾಡ್ತಾ ಇರ್ತಾನೆ, ಆದರೆ ಯಾವ ಫಲವನ್ನು ಅಪೇಕ್ಷಿಸೋದಿಲ್ಲ ಅವನು. ಯೋಗಿಯಾದವನು ಕರ್ಮಗಳನ್ನು ಮಾಡ್ತಾ ಫಲಗಳನ್ನು ಬಿಟ್ಟಿರ್ತಾನೆ. ಅವನು ಕೂಡ ಹಾಗೇನೆ ಕೆಲಸ ಮಾಡ್ತಾ ಇರ್ತಾನೆ, ಆದರೆ ಕರ್ಮದ ಫಲಗಳನ್ನು ಬಿಟ್ಟಿರ್ತಾನೆ.
ಶರೀರ, ಇಂದ್ರಿಯ ಮತ್ತು ಮನಸ್ಸುಗಳಿಂದ ಉಂಟಾಗ್ತಕ್ಕಂತಹ ಎಲ್ಲ ಕರ್ಮಗಳನ್ನು ಅದರ ಫಲಗಳನ್ನೂ ಬಿಟ್ಟು ಮನಸ್ಸನ್ನು ಪರಮಾತ್ಮನಲ್ಲಿ ವಿಲೀನಗೊಳಿಸ್ತಕ್ಕಂಥದ್ದೇ ಸನ್ಯಾಸ. ಸನ್ಯಾಸ ಅಂದರೆ ಎಲ್ಲವನ್ನ ತ್ಯಾಗ ಮಾಡ್ತಕ್ಕಂಥದ್ದು. ಅಂದರೆ ಕರ್ಮಗಳೆಲ್ಲವನ್ನ, ಅದರಲ್ಲಿ ಮಮತೆಯಾಗಲಿ, ಆಸಕ್ತಿಯಾಗಲಿ, ಕಾಮನೆಗಳಾಗಲಿ ಯಾವುದೂ ಇಲ್ಲದೆ ಭಗವಂತನ ಪ್ರೀತ್ಯರ್ಥವಾಗಿ ಮಾಡ್ತಕ್ಕಂಥದ್ದೇ ಯೋಗ. ಫಲದ ಬಯಕೆಯನ್ನು ಬಿಡದಿರ್ತಕ್ಕಂತಹ ಯಾವ ಕರ್ಮಿಯೂ ಯೋಗಿಯಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಅಂದರೆ ಏನಂದರೆ, ಸನ್ಯಾಸಿ ಕರ್ಮಗಳನ್ನೇ ತ್ಯಾಗ ಮಾಡಿಬಿಡ್ತಾನೆ, ಯೋಗಿಯಾದವನು ಕರ್ಮ ಮಾಡ್ತಾನೆ, ಅದ್ರ ಫಲವನ್ನು ತ್ಯಾಗ ಮಾಡ್ತಾನೆ. ಅವ್ಯಾವುದೂ ಮಾಡದೇ ಇದ್ದವನು ಸನ್ಯಾಸಿಯೂ ಆಗಲಾರ, ಯೋಗಿಯೂ ಆಗಲಾರ ಅಂತ ಹೇಳ್ತಾನೆ. ಈ ಶ್ಲೋಕವನ್ನು ಪ್ರತಿನಿತ್ಯ ಪಠಿಸ್ತಾ ಇದ್ದರೆ ಜನಗಳಲ್ಲಿ ದ್ವೇಷಭಾವ ಉಂಟಾಗೋದಿಲ್ಲ, ಎಲ್ಲರಲ್ಲೂ ಮಿತ್ರತ್ವ ಇರ್ತಕ್ಕಂಥದ್ದು. ಮಕ್ಕಳ, ಈಗ ನಾನು ಮತ್ತೆ ಎಲ್ಲ ಒಟ್ಟಿಗೆ ಸೇರಿಕೊಂಡು ಹೇಳೋಣ, ಒಟ್ಟಿಗೆ ಹೇಳೋಣ. ಯಂ ಸನ್ಯಾಸಮಿತಿ ಪ್ರಾಹುಃ ಯೋಗಂ ತಂ ವಿದ್ಧಿ ಪಾಂಡವ ನ ಹ್ಯ ಸನ್ಯಸ್ತ ಸಂಕಲ್ಪೋ ಯೋಗೀ ಭವತಿ ಕಶ್ಚನ. ಶುಭಮಸ್ತು.